Finally hundred K followers complete ಆದ್ರಿ. ಐವತ್ತಕ್ಕಿಂತ ಜಾಸ್ತಿ ಡಾಲ್ಬಿ ಎಲ್ಲ ಹಚ್ತಾರ್ರಿ ಅಲ್ಲಿ. ಟೊಮೆಟೊ ಪ್ಲಾಟ್ಗೆ ಬಂದು ರೀ. ಹಣ್ಣು ಇದಾವ ನೋಡಿ ಟೊಮೆಟೊ. ಇವು ಎರಡು ಕಂಡಿಗೆ ಅಲ್ದ ಬೆಂಡೆಕಾಯಿ ಅದಾವು, ಇವು ಎರಡು ಕಂಡಿಗೆ ಬದ್ನಿಕಾಯಿ ಅದಾವ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ಇವಾಗೆಲ್ಲ ಬೆಳಗ್ಗೆ ಹತ್ತು ಗಂಟೆ ಐತ್ರಿ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾನು. ಸ್ವಲ್ಪ ಬೆಳಗ್ಗೆ ಬೆಳಗ್ಗೆ ಅವು ಆರಾಮ್ ತಪ್ಪದಂಗೆ ಅನ್ಸಿತ್ತು, ಅದಕ್ಕೆ ವ್ಲಾಗ್ ಲೇಟ್ ಮಾಡಿ ಸ್ಟಾರ್ಟ್ ಮಾಡ್ಕತ್ತೇನೆ ರೀ. ಇಲ್ಲಾಂದ್ರೆ ಎಂಟು ಗಂಟೆಗೆ ಅಂದ್ರೆ ಸ್ಟಾರ್ಟ್ ಮಾಡೋಂದ್ರಿ ವ್ಲಾಗ. ಮತ್ತು ಇವತ್ತು ಬತ್ತಿ ಶಿರಾಗ ಬೇರೆ ಹೋಗಿದ್ರಿ, ಅದು ಹಾವಿಂದ ಹೇಳಿನ್ರಲ್ಲೇ, ಹಾವಿನ ಪೂಜೆ ಮತ್ತು ಐವತ್ತು ಪ್ಲಸ್ ಐವತ್ತಕ್ಕಿಂತ ಜಾಸ್ತಿ ಡಾಲ್ಬಿ ಎಲ್ಲ ಹಚ್ತಾರೆ ಅಲ್ಲಿ ಬತ್ತಿ ಶಿರಾದಾಗ ನಾಗಪಂಚಮಿ ಸ್ಪೆಷಲ್. ಅದ್ರದ್ದೆಲ್ಲ ವೀಡಿಯೋ ಮಾಡೋಣ. ಅದಕ್ಕೆ ಭೀ ಹೋಗೋದೈತಿ, ಅದ್ರ ನಾ ಕನ್ಫ್ಯೂಸ್ ಐತ್ರಿ, ಹೋಗೋದ ಬೇಡ ಬೇಡ. ಯಾಕಂದ್ರೆ ನೀನು ಬೇರೆ ಇದಕ್ಕೆ ಹೋಗಿದ್ರಲ್ಲ ಕೊಲ್ಲಾಪುರಕ್ಕೆ, ಅವತ್ತು ಐದುನೂರು ರೂಪಾಯಿ ಖರ್ಚಾಗಿದಾವೆ ರೀ. ಈಗ ಮತ್ತು ಬತ್ತಿ ಶಿರಾಳಕ್ಕೆ ಹೋಗಿ ಬಂದ್ರೆ ಒಂದು ಏಳ್ನೂರ ಮಿನಿಮಮ್ ಖರ್ಚಾಗ್ತಾವು. ದಿವಸ ಭಾಳ ಎಕ್ಸ್ಪೆನ್ಸಸ್ ಜಾಸ್ತಿ ಆಗತೈತಿ. ಅದಕ್ಕೆ ವಿಚಾರ ನಡ್ದೈತಿ ರೀ, ಹೋಗೋದ ಏನಿಲ್ಲ ಹೋಗೋದ ಏನಿಲ್ಲ ಅಂತ. ಇಲ್ಲ ನಮ್ಮ ಮನ್ಯಾಗ ನಾಲ್ಕು ನಾಲ್ಕು ಪಂಚಮಿ ಏನೇನು ಇರ್ತದೆ ಅದು ತೋರಿಸ್ಬೇಕು. ಯಾಕಂದ್ರೆ ಮತ್ತೆ ನಾ ಕೆಲವೊಂದು ದಿನದಾಗ ಹೊರಗಡೆ ಬೇರೆ ಹೋಗಿದ್ರಿ, ಕ್ಯಾಂಪಿಂಗ್ ಬೇರೆ ಕೆಲವೊಂದು ದಿನದಾಗ ಹೋಗಿದ್ರಿ. ಅವಾಗ ಬೇರೆ ಮತ್ತು ಅದಕ್ಕೊಂದು ಐದುನೂರು ರೂಪಾಯಿ ಖರ್ಚಾಗೋರಿ. ಹಿಂಗೆ ಡೈಲಿ ಐದುನೂರ ಹಿಂಗೆಲ್ಲ ಹಾಕತ್ತಂದ್ರೆ ನಡೀದಂಗೆ ರೀ. ಅದಕ್ಕೆ ವಿಚಾರ ಮಾಡ್ತಾನೆ ರೀ, ನೋಡ್ರಿ ಆತ ಗನು ಎಲ್ಲ ಸ್ಪಾನ್ಸರ್ ಮಾಡಿದಂದ್ರೆ ಹೋಗ್ರಿ ಆತ. ಗನು ಎಲ್ಲ ಕರ್ಕೊಂಡು ಹೋದಂದ್ರೆ ಅಂದ್ರೆ ಅವ್ನ ಕಡೆ ರೊಕ್ಕ ಇದ್ದಕ್ರು ಹೋಗ್ರಿ ಆತ, ಇಲ್ಲಾಂದ್ರೆ ಕ್ಯಾನ್ಸಲ್ ಮಾಡ್ಕೊಂಡ್ರಿ. ಈ ಕಡ್ಗೆಲ್ಲ ಹಿಡಿದ್ ನೋಡ್ರಿ, ಅದ್ರಲ್ಲಿ ಹಿರಿಯೋದು ಐತ್ರಿ. ಲಾಸ್ಟ್ ಇನ್ನೊಂದು ಸುಂಡ್ ಐತ್ರಿ, ಅದಿಲ್ರಿ ಅನ್ನ ಇಲ್ಲಿ ಮುಂದೆ ಹಿರಿಕರಿ ಅಷ್ಟು ಮಾಡ್ಕೊಂಡಿರ್ತ ಏನು ಉಳ್ಕೆಲ್ಲ ಅದೆಲ್ಲ ಏನು ಸುಂಡ್ ಇರ್ದವ್ರಲೆ ಸುಂಡ್ ಉಳ್ಕಟ್ಟಿದವ್ರಲೆ ಅವನ್ನೆಲ್ಲ ಇಲ್ದಿದ್ರೆ ಒಂದೇ ಕಡೆ ಮಾಡಿ ಕಟ್ಕೊಂಡೆ ಹೋಗ್ರಿ ಮನೆ ಕಡೆ. ಮತ್ತು ಇಲ್ಲಿದ್ರೆ ನಂಗೆ ಭಾಳ ಜನ ಸಿಕ್ಕಾಗ ಕೇಳ್ತೀರಿ, ನಾವು ಎಲ್ಲರೂ ಭೇಟಿ ಆಗ್ತಿಲ್ಲ ಅವಾಗ ಕೇಳ್ತೀರಿ ನಾನು ಇವರು ಮೆಸೇಜಸ್ ಎಲ್ಲ ಯಾಕೆ ರಿಪ್ಲೈ ಮಾಡಲ್ಲ ಅಂತ. ಹಂಗಾಯ್ತಂದ್ರೆ ಡೈಲಿ ಇವಾಗ ಎಡಿಟಿಂಗ್ ಟೈಮ್ ರೀ, ಎಡಿಟಿಂಗ ವಿಡಿಯೋ ಮಾಡ್ಕ ಇದು ಎಲ್ಲ ಥರ ಟೈಮ್ ಭಾಳ ಹೋಗ್ತಿದ್ರಿ. ಪರ್ಸ್ನಲಿ ನಾ ಇನ್ಸ್ಟಾಗ್ರಾಮ್ ಈ ಥರ ಏನ್ರ ಯೂಸ್ ಮಾಡಬೇಕು ಅಂದ್ರೆ ಭೀ ನಂಗೆ ಭಾಳ ಮಾಡ್ರೆ ಒಂದು ತಾಸು ದೀಡ್ ತಾಸು ಈ ಟೈಪ್ you time ಸಿಗೈತ್ರಿ. ಅದ್ರ ಇಲ್ದಂದ್ರೆ ನಾ ಭೀ ಜಾಸ್ತಿ ಇದ್ರ ಮಾಡಲ್ರಿ. ಇನ್ಸ್ಟಾಗ್ರಾಮ್ ಅಸ್ಕೊಂಡು ಜಾಸ್ತಿ ಇರಲ್ರಿ. ಯಾಕಂದ್ರೆ ಎಲ್ಲರೂ ಏನ್ರ ಕೆಲಸ ಇರ್ತಾನೆ ಅಷ್ಟೇ ಇನ್ಸ್ಟಾಗ್ರಾಮ್ ಇರ್ತಾನೆ ರೀ, ವಿಡಿಯೋ ಅಪ್ಲೋಡ್ ಮಾಡುತ್ತಂದ್ರೆ, ಇಲ್ಲಾಂದ್ರೆ ಏನ್ರ ಕಾಂಟೆಂಟ್ ಬಗ್ಗೆ ಏನಾರ ನೋಡುತ್ತಂದ್ರೆ ಅವಾಗಷ್ಟೇ ಇರ್ತಾನೆ ರೀ. ಅದು ಬಿಟ್ರೆ ಇನ್ಸ್ಟಾಗ್ರಾಮ್ ಏನು ಭೀ ಅವೈಲೇಬಲ್ ಇರಲ್ಲ, ಯೂಟ್ಯೂಬ್ದಾಗ ಭೀ ಇರಲ್ಲ ರೀ. ಇದೇನು ನೋಡ್ತಿರ್ಲಿ, ಇದ್ರ ನಾಗರ ಪಂಚಮಿ ನಿವದಿ ಐತ್ರಿ. ಇಲ್ಲಂದ್ರೆ ಆಕಳಿ ತಿನ್ಸೋದೈತಿ, ಆಕಳಿ ತಿನ್ಸೋನದ ರೀ. ತಿನ್ಸೋದಿದ್ರೆ ಏನೋ ಊಟ ಮಾಡಿಲ್ಲ ರೀ, ಊಟ ಮಾಡ್ರಿ. ಊಟ ಮಾಡಿ ಅದಾದ ಕೂಡಲೇ ಆಯ್ತು ಹೊಲ್ಕೊಂಡ್ರಿ ಆತ. ಅದು ಕಾಯಿಪಲ್ಲೆ ಎಲ್ಲ ಐತ ಹೇಳಿನ್ರಲ್ಲೇ ಯಾವ ಥರ ಬಂದೈತಿ ಅಂತ ತೋರಿಸ್ತೇನಂತ, ಅಪ್ಡೇಟ್ ಕೊಡ್ತೇನಂತ ಅಲ್ಲಿ ಹೋಗ್ರಿ ಆತ. ಅಪ್ಪಿಂದ ಹೋಗ್ಬೇಕು ಹೋಗ್ಬೇಕು ಅನ್ಕತ್ತೇನೆ ರೀ. ಒಂದು ಸ್ವಲ್ಪ ಏನಾರ ಕೆಲಸದ್ದು ಬೇರೆ ಅದ, ಅದಷ್ಟು ಮುಗಿಸ್ಕೊಂಡ್ರಿ. ಆಡುಗಳು ಚೌಚಿಲ್ಲ ಏನೆಲ್ಲ ಐತ್ರಿ. ಅದಕ್ಕೆ ಮೊದ್ಲು ಚೌಚಿನ ತೊಗೋಬೇಕಂದ ಪಪ್ಪನ ಇಲ್ಲಿ ತಾತಗಳು ಬಾಳ್ಕೆ ಹೊಲ ಐತ್ರಲ್ಲ, ಬಾಳ್ಕೆ ಪಟ್ಟಿ ಅಲ್ಲಿ ಬಂದವ್ರಿ. ಇಲ್ದ್ರೆ ಇಲ್ಲಿ ಚೌಚಿ ಮುರ್ಕೊಂಡ್ರಿ ಆತ ಆಡುಗಳು ಅಷ್ಟ ಚೌಚಿ ಮುರ್ಕೊಂಡು ಆಯ್ತು. ಇಲ್ದ್ರ ಮೊದ್ಲದ ಬದ್ನಿಕಾಯಿ ಪ್ಲಾಟ್ ಐತ್ರಲ್ಲ, ಬದ್ನಿಕಾಯಿ ಪ್ಲಾಟ್ ಕೊಂಡ್ರಿ. ಬದ್ನಿಕಾಯಿ ಬ್ಯಾಡ್ರಿ ಮೊದ್ಲು ಇದ್ರ ಅದು ಟೊಮೆಟೊ ಹಣ್ಣು ಇದಾವ್ರಲ್ಲ, ಟೊಮೆಟೊ ಪ್ಲಾಟ್ ತೋರಿಸ್ತಾನಂತ್ರಿ. ಈಗ ಹಣ್ಣು ಇದಾವ್ರಿ ಅಲ್ಲಿ ಒಂದು ಸಲ ತೆಗದಾರ ಭೀ ಟೊಮೆಟೊ ಪ್ಲಾಟ್ ತೋರಿಸ್ತಾನೆ. ಅದಾಗನ ಅಲ್ಲಿ ಬದ್ನಿಕಾಯಿ ಪ್ಲಾಟ್ ಅಲ್ಲೇ ಅದಾವ ಆಡು. ಆಮೇಲೆ ಬದ್ನಿಕಾಯಿ ಪ್ಲಾಟ್ ನೋಡೋದು. ಈ ಮೊದ್ಲು ಚೌಚಿ ಮುರ್ಕೊಂಡು ನೋಡ್ರಿ. ಗಿಡ ಇಲ್ದಿದ್ರೆ ಅದನ್ನ ಮನ್ಸಕ್ಕೆ ಬೇಕ್ರಿ. ನಾವು ಮನುಷ್ಯ ಇಟ್ಕೊಂಡ್ರೆ ಆತ, ಪಪ್ಪ ಇಲ್ದ್ರ ಚೌಚಿ ಮುರ್ಕೋತಾರೆ, ಕುರ್ಪಿಲೆ ಬರಬಾರ ಕೊರ್ಕೋತಾರೆ ಅವ್ರು.
ಇಲ್ಲ ನೋಡ್ರಿ ಪಾಪ. ಮತ್ತು ಇದ್ರ ಇನ್ನೊಂದು ತಾಸ್ನಾಗ ಹಂಡ್ರೆಡ್ಗೆ ಕಂಪ್ಲೀಟ್ ಆತಾರ ರೀ. ನೋಡ್ರಿ ಅದ ಸಂಜೆ ಸೆಲೆಬ್ರೇಷನ್ ಮಾಡ್ರಿ, ಇಲ್ಲಾರ ಬತ್ತಿ ಶಿರಾಳಕ್ಕೆ ಹೋಗಿ ಬರೋಣ, ಏನು ಸೆಲೆಬ್ರೇಷನ್ ಮಾಡ್ರಿ. ಬತ್ತಿ ಶಿರಾಳಕ್ಕೆ ಇವತ್ತು ಹೋಗೋದು ಕ್ಯಾನ್ಸಲ್ ಐತ್ರಿ. ನಾಳೆ ಬೆಳಿಗ್ಗೆ ನಶಿಕಿನಾಗ ಐದು ಗಂಟೆಗೆಲ್ಲ ಹೊಂಟಿದಾವ್ರಿ. ಇವತ್ತು ಯಾಕೆ ಹೊಂಟಿಲ್ಲ ಅಂದ್ರೆ ಗನ್ನೊಂದಿಲ್ದಿದ್ರ ಮಧ್ಯಾಹ್ನ ಮೇಲೆ ಸುಟ್ಟಿ ತೆಗೆದು ಬರಾಮತ್ರಿ. ಆದ್ರೆ ಅವ್ಗೆ ಸುಟ್ಟಿ ಸಿಗ್ಲಿಲ್ಲ ರೀ. ಯಾವ್ದ್ರ ಸಲುವಾಗಿ ಅಂದ್ರೆ ಅವ್ರ ಏನು ಬ್ಯಾಂಕ್ ಐತಿ, ಬ್ಯಾಂಕ್ದ ಒಬ್ಬ ಹುಡುಗಂದಿದ್ರೆ ಆಕ್ಸಿಡೆಂಟ್ ಐತದ ರೀ. ಆಕ್ಸಿಡೆಂಟ್ ಆಗಾನ ಆ ಹುಡುಗನ ಇಲ್ದಿದ್ರೆ ಅದು ದವಾಖಾನಿಗೆ ಎಲ್ಲ ಆ ಕಡೆ ಅಡ್ಮಿಟ್ ಎಲ್ಲ ಮಾಡಿ ಎಲ್ಲ ಮುಗಿಸಿರತ್ತ ರೀ. ಅವ್ರ ಬ್ಯಾಂಕ್ ಮ್ಯಾನೇಜರ್ ಇಲ್ಲ, ಗನೂನ್ ಬ್ಯಾಂಕ್ ಮ್ಯಾನೇಜರ ಅವ್ರು ಹೇಳ್ಕತ್ತಾರತ್ರಿ. ಅವ್ರು ಭೀ ಏನು ಆ ಹುಡುಗಸ್ಕು ಆಕ್ಸಿಡೆಂಟ್ ಐತೆ ಅನ್ನೋದು ಬರ್ಕಾಗಲ್ಲ ರೀ. ಅದಕ್ಕೆ ನೀವೇನು ಸುಟ್ಟಿ ತೊಗೋಬೇಡ, ನಾಳೆ ಬೇಕಾದ್ರೆ ಫುಲ್ ಸುಟ್ಟಿ ತೊಗೊಳತ್ತ, ಇವತ್ತು ಸುಟ್ಟಿ ತೊಗೋಬೇಡ ಅನ್ನತ್ತಾರೆ ಮ್ಯಾನೇಜರ. ಅದ್ರ ಸಲುವಾಗಿ ಗನು ಇವತ್ತು ಸುಟ್ಟಿ ತಗೊಲಿಲ್ಲ ರೀ. ಮತ್ತು ಫಾದ್ರ ನಾವು ಇಬ್ಬರು ಮಂದಿನ ಹೋಗೋರಿದ್ದು ರೀ. ಅದಕ್ಕೆ ಹೋಗೋದು ಕ್ಯಾನ್ಸಲ್ ಆಯಿತು. ಬಿನ್ನ ಕ್ಯಾನ್ಸಲ್ ಇಲ್ರಿ, ನಾಳೆ ಬೆಳಿಗ್ಗೆ ಹೋದಿದ್ದು ಜಲ್ದಿ. ಅವೇನು ಡಾಲ್ಬಿ ಅದ ನೋಡ್ರಿ, ಡಾಲ್ಬಿ ಬೆಳಿಗ್ಗೆ ಬೇದವ್ರಿ ಯಾವ ಡಾಲ್ಬಿ ಅವೆಲ್ಲ ತೋರ್ಸ್ತಾನೆ ಅದಾರೆ. ಅವು ಭೀ ನೋಡೋರ್ತ ಮತ್ತು ಹಾವಿಂದ ಅದೇ ಅಲ್ಲಿ ಏನೇನು ಮಾಡ್ತಾರೆ ನೋಡ್ರಿ, ಅದು ಭೀ ಎಲ್ಲ ನೋಡೋರ್ತ. ಚೌಚಿ ಮೇವಸ್ಕೊ ಮಾಡ್ಕೊಂದಿರಿ ಪಪ್ಪ ಇಲ್ದ್ರೆ ಮೇವು ತೊಗೊಂಡು ಹೋಗಿದಾರೆ ಈಗ ಮುಂದೆ. ನಾ ಇಲ್ದಿದ್ರೆ ಇಲ್ಲಿ ಸ್ವಲ್ಪ ಕೊತ್ತಂಬರಿ ತೊಗೊಂಬಂದಾರ, ಕೊತ್ತಂಬರಿ ಯಾರು ತೊಗೊಂಡ್ರಿ ಹತ್ರ ಇಲ್ಲದ ಮನಿ ಪರ್ದ್ಯಾಕ ಮನಿನೇ ಚಾಲೂ ಐತಿ ನಮ್ಗೆ ಹೋಗೋಣ್ರಿ ಅತ್ತ ತಗೊಂಡು ಇಲ್ಲ ಜಳಕಾದಿ.
ಇದೇನ್ರಿ?
ಕ್ಯಾಮ್ರಾ ಇರ್ತೈತ್ರಿ ನೋಡ್ರಿ, ಕುರಿಗಳಿಗಿದ್ರಿ ನಾಯಿ ನಾಯಿ ಗುರುವಾರ್ಸಿದ್ರಿ ಕಚ್ಚೈತಲ್ರಿ ನೋಡ್ರಲ್ಲ. ಜರ ಮಳಿ ಬತ್ತಲ್ರಿ ಇನ್ಕ, ಅದ್ರ ಸಲ ನೋಡ್ರಿ ರೋಡ್ ನಡ್ಕೊಂಡ್ರು ಕಾಲ್ ಜರಿಕದಾರ ಪೂರ. ಚಪ್ಪಲ್ ಮೇಲೆ ಹೊರಗೆ ಕಳ್ದನ್ರಿ, ಯಾಕಂದ್ರೆ ಚಪ್ಪಲ್ ಜರಿತಾವ್ರಿ ಭಾಳ ಕಟ್ರಿ, ಸ್ಲಿಪ್ ಐತಿ ಪೂರ ರೀ. ಅದು ರೋಡ್ ನೋಡ್ಲೆ, ರೋಡ್ ನೋಡ್ರಿ ಗೊತ್ತೈತಿ. ಇದು ಬೇಕ್ರಿ ಇದು ನೋಡ್ರಿ ಕಿಚಿ ಕಿಚಿ. ಇಲ್ಲದ್ರ ಮೊದ್ಲ ಟೊಮೆಟೊ ಪ್ಲಾಟ್ ಕೊಂಡದ್ರಿ, ಟೊಮೆಟೊ ಪ್ಲಾಟ್ ನೋಡ್ರಿ, ಅಲ್ಲಿಂದ ಈ ಕಡೆ ಬದ್ನಿಕಾಯಿ ಪ್ಲಾಟ್ಗೆ ಹೋಗಿ ಬರ್ತಂತ. ಟೊಮೆಟೊ ಪ್ಲಾಟಿಗೆ ಬಂದು ರೀ ನೋಡ್ರಿ, ಒಂದು ಟೊಮೆಟೊ ಭೀ ಹರನ್ರಿ ಸುಮ್ಮ ಹೆಂಗೆ ಇದ್ದಿತ್ತು ನೋಡ್ಬೇಕು ಆತ. ಅಷ್ಟು ಇಲ್ಲಿ ನೋಡ್ರಿ ಹಣ್ಣು ಇದೆ ನೋಡಿ ಟೊಮೆಟೊ ನೋಡ್ರಿ, ಈ ಥರ ಆಗಿದಾವ್ರಿ. ಈಗ ಮೊನ್ನೆ ಒಂದು ತೆಗ್ದಾರ ಟೊಮೆಟೊ, ಅವಾಗ ಎಲ್ಲರೂ ಒಂದು ಹದಿನೈದು ಇದನ್ನ ಇದಾವ್ರಿ, ಹದಿನೈದು ಬ್ಯಾಗ. ಇನ್ನೊಮ್ಮೆ ತೆಗಿಯವ್ರ ರೀ. ಈಗ ಮೊನ್ನೆಗಿದ್ದಾವ್ರಿ, ಮೊನ್ನೆ ಏನಾಗಿದ್ರು ಅದಕ್ಕಿಂತ ಜಾಸ್ತಿ ಹಣ್ಣಾಗಿದಾವ್ರಿ, ಜಾಸ್ತಿ ಕಾಯಿಗಳು ಹಣ್ಣಾಗಿದಾವು. ಎಲ್ಲ ಕಲರ್ ಬಿಡ್ಕೊ ನೋಡ್ರಿ, ನೋಡ್ರಿ ಎಲ್ಲದಕ್ಕೂ ಸಣ್ಣಂಗೆ ಸಣ್ಣ ಕಲರ್ ಹಾಕಿದ್ರಿ ನೋಡಿ ಒಳಗೆ ನೋಡು ಈ ಕಲರ್ ಹಾಕವ್ರಿ.
ಇನ್ನು ಮುಂದಿನ ಸಲ ಜಾಸ್ತಿ ಹೊಂಟ್ತಾವ್ರಿ. ಇನ್ನು ಅಹಮದಾಬಾದ್ಗೆಲ್ಲ ಕಳ್ಸ್ಕೊತಿಲ್ಲ ರೀ ದೊಡ್ಡ ಮಾರ್ಕೆಟ್ಗೆ, ಇಲ್ಲೇ ಲೋಕಲ್ ಮಾರ್ಕೆಟ್ದವರು ಐಕರು. ಯಾವಾಗ ಜಾಸ್ತಿ ಹೊಂಟು ಚಾಲೋ ನೋಡಿ ಅವಾಗ ಇಲ್ದ್ರೆ ಅಹಮದಾಬಾದ್ಗೆಲ್ಲ ಹೋಗ್ತಾರೆ, ಅವಾಗ ಹೋಗ್ರಿ ಆತ. ಮತ್ತು ಐಕದ್ ನೀವು ಎಲ್ಲ ಪೂರ ಪ್ರೊಸೆಸ್ ಒಂದು ವಿಡಿಯೋ ಮಾಡೋಣ ರೀ. ಅದು ಇನ್ನೊಂದು ಕೆಲವೊಂದಿಂದ ಮಾಡ್ತಾನೆ ರೀ, ಮಾಡ್ರಿ ಇನ್ನೊಂದು ಥೋಡೆ ದಿನದಾಗ. ಪ್ಲಾಟ್ ಎಲ್ಲ ನೋಡ್ರಲ್ಲ ಹೆಂಗೆ ಬಂದಿದೆ, ಚಲೋ ಬಂದಿದ್ದು ಪ್ಲಾಟ್ ಎಲ್ಲ ರೀ. ಈ ಥರದ್ದು ಒಮ್ಮೆ ವಿಡಿಯೋ ಮಾಡ್ದಿತ್ರಿ ನಾ ಪ್ಲಾಟ್ದೊಮ್ಮೆ ರೀ, ಯಾವ ಥರ ಬೆಳೆಸಿದಾರೆ ರೀ, ಯಾನ ಪ್ರೊಸೆಸ್ ಏನ ಅದು ಭೀ ಮಾಡಾಕ್ತಾನತ್ತಾರ. ಪೂರ ಟೊಮೆಟೊ ಸ್ಟಾರ್ಟಿಂಗ್ ಹಿಡ್ದು ಎಂಡ್ ತನಕ ಪ್ರೊಸೆಸ್ ಏನೇನತ್ತ. ಮತ್ತೆ ಇಲ್ಲದ್ರ ಇದು ಗೊಂಬೆ ಹಾಕ್ತಾರೆ ಹೇಳ್ರಿ ನೋಡು. ಅಪ್ಪ ಮೈ ನೋಡ್ರಿ ತೆಗ್ಗಿತ್ರಿ ಅದ, ಕಾಲಿಟ್ನು ಒಮ್ಮೆಲೆ ಮೈ ಎಲ್ಲ ನೀರು ಸಿಡಿತ್ರಿ. ಈ ಗೊಂಬೆ ಎಲ್ಲ ಯಾಕೆ ಹಾಕ್ತಾರೆ ನೋಡ್ರಿ, ಹೇಳ್ರಿ ಕಮೆಂಟ್ದಾಗ ಹೇಳ್ರಿ. ಈಗ ಕಾಯಿಪಲ್ಲೆ ಗಿಡದಾಗ ಈ ಗೊಂಬೆ ಯಾಕೆ ಹಾಕ್ತಾರೋ ಅಂತ. ಮೊನ್ನೆ ಬಂದಿದ್ರಲ್ಲ ಬೆಂಡಿ ಗಿಡ ಸ್ವಲ್ಪ ಇನ್ನೂ ಸಣ್ಣದು ರೀ, ಪೂರ ಎಳ್ಳಾಗಿದ್ದು. ಈಗ ಹದಿನೈದು ದಿನದಾಗ ಪೂರ ಎಷ್ಟು ಚೇಂಜ್ ಆಗೈತೆ ನೋಡ್ರಲ್ಲ. ಈಗ ನೋಡ್ರಿ ಇವೆಲ್ಲ ಬೆಂಡಿ ಗಿಡಗಳು ಅದಾವ್ರಿ, ಇವು ಏನು ನೋಡೋಕೆ ನೋಡತ್ರಿ ಇವ. ಮತ್ತು ಉಳ್ಳಾಗಡ್ಡಿ ಇದನ್ನ ಇವು ನೋಡಿದ್ರಿ ಉಳ್ಳಾಗಡ್ಡಿ ರೀ. ಉಳ್ಳಾಗಡ್ಡಿ ಸ್ವಲ್ಪ ಇದನ್ನ ಐತ್ರಿ, ನಿಮ್ಗೆ ಹೇಳ್ಕಂದ್ರಲ್ಲ ಮೊದಲಿಂದ ತೆಳ್ಳಗೈತ್ರಿ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಬೆಸ್ಟ್ ಆಗ್ಬೇಕಿತ್ತು ರೀ, ಆದ್ರೆ ಬಿತ್ತನೆ ಮಾಡ್ಕೋದಿಲ್ಲ ಅವು ಸ್ವಲ್ಪ ತಪ್ಪಿತ್ರಿ ಉಳ್ಳಾಗಡ್ಡಿದ, ಅದಕ್ಕೆ ಸ್ವಲ್ಪ ತೆಳ್ಳಗೆ ನಡ್ತು. ಅದಕ್ಕೆ ಮತ್ತು ಬೆಂಡೆಕಾಯಿ ಆಯ್ತು. ಈ ಬೆಂಡೆಕಾಯಿ ಎಲ್ಲ ಬಂದವ್ರಿ. ಈಚೆ ಕಡೆ ಬದ್ನಿಕಾಯಿ ಹಾಕಿದ್ರಿ. ಇವು ಎರಡು ಕಣಿಕೆ ಅಲ್ದ ಬೆಂಡೆಕಾಯಿ ಅದಾವು, ಇವು ಎರಡು ಕಣಿಕೆ ಬದ್ನಿಕಾಯಿ ಅದಾವ್ರಲ್ಲೇ. ಈಚೆ ಕಡೆ ಬದ್ನಿಕಾಯಿ ಗಿಡಗಳು ಭೀ ಮೊನ್ನೆಗೆ ಭೀ ಭಾಳ ಚೇಂಜಸ್ ಆಗೈತ್ರಿ ಗಿಡ. ಮೊನ್ನೆ ಪೂರ ಸಣ್ಣ ಕಾಣಿಸ್ಕೋದ್ರಿ. ಈಗ ನೋಡ್ಲೆ ಗಿಡ ಎಲ್ಲ ಹೆಂಗೆ ಗ್ರೋ ಆಗಿದಾವೆ. Finally hundred K followers complete ಆದ್ರಿ. ಮನಿಗೆ ಬಂದು ಚಾ ಕುಡಿಕತ್ತೇನೆ ರೀ, ಅವಾಗ ನೋಡ್ನು ಸ್ಕ್ರಾಲ್ ಮಾಡ್ಕತ್ತೇನೆ ರೀ ಇನ್ಸ್ಟಾಗ್ರಾಮ ಎಷ್ಟೈತೆ ಏನಂತ ನೋಡಿ ಸಲುವಾಗಿ. ಅಟ ಒಂದು ತಾಸ್ದಾಗ ಹೊಲ್ದಾಗ ನೋಡೀನಿ ರೀ, ಅವಾಗೆಲ್ಲ ಏನೋ ದೀಡ್ಸೆ ಕಮ್ಮಿ ಐತೆ ರೀ. ಹೊಲ್ದಾಗ ಮನಿಗೆ ಬರ್ತರು ಅಂದ್ರೆ ದೀಡ್ಸೆ ಮಂದೆಲ್ಲ ಕಂಪ್ಲೀಟ್ ಒಂದೂವರೆ ನೂರು ರೂಪಾಯಿ ಕಂಪ್ಲೀಟ್ ಆಗ್ಯಾರಿ. So finally hundred K complete ಆದ್ರಿ. ನಮ್ಮ ಮಮ್ಮಿ ಇಲ್ದಿದ್ರೆ ಯಾರೋ ಒಂದು ಎರಡು ಮೂರು ಸರಿ ಕೇಳ್ತಾರೆ, ನನಗೆ ಲಕ್ಷ ಒಂದು ಲಕ್ಷ ಆದ್ರನಿಲ್ಲ, ಒಂದು ಲಕ್ಷ ಆದ್ರನಿಲ್ಲ ಅಂತ. ಆದ್ರೆ ಫೈನಲಿ ಖುಷಿ ಆಗತೈತ್ರಿ, ಪಕ್ಕಡ ಖುಷಿ ಆಗತೈತಿ. ಥ್ರಿಲ್ ಎಲ್ಲನ ಆಗತೈತ್ರಿ, ಒಂಥರ ಇನ್ಸ್ಪೈರ್ ಭೀ ಆಗತೈತಿ, ಒಂಥರ ಥ್ರಿಲ್ ಭೀ ಬರತೈತಿ. ಯಾಕಂದ್ರೆ ಹಂಡ್ರೆಡ್ ಕೆ ರೀ, ಒಂದು ಲಕ್ಷ ಜನ ಫಾಲೋವರ್ಸ್ ಸಪೋರ್ಟರ್ಸ್ ಚಾನಲ್ ಮೇಲೆ ಆದರು ಹಿಂಗೆ ಆಗ್ಲಿ ರೀ, ಹಿಂಗೆ ಮಾಡ್ಸ್ಕೊತ ಹೋಗ್ರಿ. ಆ್ಯಂಡ್ ಅಂದ್ರೆ ಒಂದು ಸ್ಮಾಲ್ ಸೆಲೆಬ್ರೇಷನ್ ಎಲ್ಲ ಮಾಡ್ರಿ ಅಂತ. ನಾಳೆ ಇಲ್ತರ ಬತ್ತಿ ಒಳಗೆ ಓದಿತ್ರಿ, ನಾಳೆ ಸ್ಕೂ ಆಗುಲ್ಲ. ನಾಳೆ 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 ಮಮ್ಮಿ ಎಲ್ಲ ಸುಟ್ಟಿ ಬಿತ್ರಿ ಕೆಲಸ ನೋಡ್ರಿ, ಅದು ಏನಾಗ್ತೈತಿ. ನಾಳೆ ಬತ್ತಿ ಒಳಗೆ ಹೋಗ್ಬೇಕು. ಬೆಳಿಗ್ಗೆ ನೋಡ್ರಿ ಜಲ್ದಿ ಆದ್ರೆ ಆತೈತಿ. ಈಗ ಸ್ಕೂ ದೋಸ್ತರು ಮಾಡೋರು ಇರ್ತಾರೆ ಸೆಲೆಬ್ರೇಷನ್, ಒಂದು ಇಬ್ಬರು ಜನ ಫೋನ್ ಮಾಡಿರಿ ಎರಡು ಕಡೆದ ಜೂದರ ಒಬ್ಬರು ಹುಡುಗರು ಮಾಡೋರು ಇರ್ತಾರೆ ಸೆಲೆಬ್ರೇಷನ್ ಮತ್ತು ಅಂತಿರ್ತಾರೆ ಹಂಡ್ರೆಡ್ ಕೆ ರೀ.
ಕೆಲಸ ಎಲ್ಲ ಮುಗಿಸಿ ಇವಾಗ ಕೈಕಲ್ ಮತ್ತೆ ತೊಗೊಂಡ ಫ್ರೆಶ್ ಆಗಿದಾನೆ ರೀ. ಮತ್ತು ಇವತ್ತಿನ ಹಸ್ಕುನು ಇನ್ನೆಲ್ತದ್ರ ದೇ ಇವತ್ತು ಹಂಡ್ರೆಡ್ಗೆ ಕಂಪ್ಲೀಟ್ ಆಗಿದಾರಲ್ಲ, ಅದಕ್ಕೆ ದೇವ್ರಿಗೆ ಬರೋಣ ನೋಡ್ರಿ. ಇವತ್ತಲ್ದ್ರೆ ಇನ್ಸ್ಟಾಗ್ರಾಮ್ ಹಂಡ್ರೆಡ್ ಕೆ ಕಂಪ್ಲೀಟ್ ಆಗಿದಾರನ್ನ. ಹುಲಿಗಳು ಇಲ್ದ್ರ ಕೇಕ್ ತೊಗೊಂಬಂದಾರ್ರಿ ಗನೋ ಮತ್ತು ನಮ್ಮ ಜುಗಳು ಹುಲಿ.
ಪಾರ್ಟಿಗೆ ಯಾವ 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 ಯಾವ
ಪಾರ್ಟಿಗೆ ಯಾರ್ ನೀ ಯಾರ್ ನೀ ಯಾರ್ ನೀ ಇಲ್ಲ ನೀ ಯಾರು ಹೇಳಿ.
ನೀ ಯಾರ ನೀ ಯಾರ?
ಕೇಕ್ ತಂದಾರಿ, ಕೇಕ್ ಅನ್ಬಾಕ್ಸಿಂಗ್ ಮಾಡ್ರಿ ಅಂತ. ಕೇಕ್ ಮಾಡ್ರಿ ಹುಡುಗಿಯರದ ಅಂತಾರಲ್ಲ. ನಾ ಹಂಡ್ರೆಡ್ ಕೆ ಕೇಕ್ ಚಂದ ಇಲ್ಲ
ಮಾಡಿಟ್ಟದ ತೊಗೊಂಬಂದೆ,
ಮೈ ತಿಂದಿನೇ ಅಲ್ರ, ಇನ್ನ ಕಟ್ ಮಾಡೋದೈತಿ, ಇನ್ನ ಕಟ್ ಮಾಡೋದೈತಿ, ತಿನ್ಬೇಡ ಈಗ.
ಮಾಡಿಟ್ಟದ ತೊಗೊಂಬಂದೇವು ಕೇಕ್.
ಮಾಡಿಟ್ಟದ ತೊಗೊಂಬಂದಿ,
ಆಮೇಲೆ ಚಲಿ.
ಜಸ್ಟ್ ಮಾಡಿಟ್ಟದ ನೀ ತೊಗೊಂಡ್ ಬಂದಿ ಒಂದು. ನೋಡ್ರಿ ಕೇಕ್ ಈ ಥರ ಐತಿ. ಈಗ ನೋಡ್ರಿ ಹಿಂದಿಂದ ಎಲ್ಲರೂ ತಿಂತಾರು ಗೊತ್ತಾಗಲ್ಲ. ತಿನ್ನಲ್ದ್ರ ಕೇಕ್ ಕಟ್ ಮಾಡ್ರಿ. ಪಪ್ಪ ಫೋನ್ ಹಚ್ಚಿದ್ರಿ, ಪಪ್ಪ ಬರ್ಕರು ಎಲ್ಲರೂ ಬರ್ನ ಏನು ಕಟ್ ಮಾಡ್ತಾರೆ.